ತೇಜದಿ ಹೊಳೆಯುವ ಜನಕರಾಯನ ಭಾಗ್ಯದ ಲಕ್ಷ್ಮೀ.
सनातन धर्म की, साधु संत की, गंगा मैया की, काशी विश्वनाथ की, श्री राम जन्मभूमि की, श्री कृष्ण जन्मस्थान की। ओम हर नमः पार्वती पतये।
ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ವಿಶ್ವಮಾತ ಜಗದ್ರಾಶಿ ವಿಶಾಲಾಕ್ಷಿ ವಿರಾಗಿಣಿ ಪ್ರಗಲ್ಭ ಪರಮೋದ ಪರಮೋದ ಮನೋಮಯಿ ವ್ಯೋಮಕೇಶಿ ಮನಸ ಪಂಚಮಿ ಪಂಚಭೂತೇಶಿ ಪಂಚ ಸಂಖ್ಯೋಪಚಾರಿಣಿ ಶಾಶ್ವತಿ ಶಾಶ್ವತೈಶ್ವರ್ಯ ಶರ್ವದಾ ಶಂಭುಮೋಹಿನಿ ಧರಾಧರ ದುಷ್ಟ ಪೂರ್ವ ಜಾತಿಪುರಾಂಬಿಕ ಮಾನವ ಸಿದ್ಧಿಯ ತೋರಿ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆ. ಕಾಮಿನಿ ವೈದಿಕ ರೂಪಿಣಿ ಗಣಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಾ ಪಾಲಯಮ ಧಾನ್ಯಲಕ್ಷ್ಮಿ ಸದಾ. ಫಲಪ್ರದ ಜ್ಞಾನ ವಿಕಾಸಿನಿ ಶಾಸ್ತ್ರನುತೆ ವಾರಿಣಿ ಪಾಪ ವಿಮೋಚಿನಿ ಸಾಧು ಜನಾಶ್ರಿತ ಪಾದಯುತೆ ಜಯ ಜಯ ಹೇ
ದಯಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕ ಮಾಡಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಕೈಯಲ್ಲಿ. ಪಾದದ ಮೇಲೆ ಚಂಡಮುಂಡರ.
ತುಳಿದ ಚೆಂಡಿಗ ಚೆಂಡಿಗೆ.
ತೊಳಿ ಮಂಗಳ ತೊಳಿ, ಕುಂಕುಮ ತೊಳಿ.
ಅಲ್ಲೋಗಿದ್ದು ಸ್ವಾಮಿ.
ಹಾ?
ಅಲ್ಲಿ ನಾಗೇಶ್ವರ ಹೋಗಿಲ್ಲ ಅಂತ. ಇಲ್ಲಿ ಭಾನುಷ ಇಲ್ಲೊಂದು.
ಆ ಚೌಡಮ್ಮ ಮುಂದ್ಗಡೆ ಒಂದ್ ದೇವ್ರ ಬಂದಿದೆ ಗೊತ್ತಾ? ಚೌಡಮ್ಮ ಮುಂದ್ಗಡೆ ಒಂದು ದೇವರು ಅದ್ ಹಂಗೆ ಬೆಳ್ಳಿ ಬಾಟ್ಲು ಬಿಟ್ಬಿಟ್ಟು ಹೋಗ್ಬಿಟ್ಟು ನಗತ್ರಮ್ಮನ ಅಂತ ಹೆಸರು. ಊರಬ್ಬ.
Hi everyone, welcome to Busylifewithbanglore. Ashadamasa ದ ಮೂರನೇ ಶುಕ್ರವಾರದಂದು ನಮ್ಮ ಗ್ರೂಪ್ನವರೆಲ್ಲ ಸೇರಿ ಬೇಗೂರು ನಾಗೇಶ್ವರ ದೇವಸ್ಥಾನ ಮತ್ತು ಗಂಗಮ್ಮ ದೇವಸ್ಥಾನದಲ್ಲಿ lalithasahasranam ಮತ್ತು ಭಕ್ತಿಗೀತೆಗಳನ್ನು ಹಾಡಿರೋದು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಕೂಡ Busylifewithbanglore ಚಾನಲ್ನ subcribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಎಲ್ಲರೂ ಕೂಡ Busylifewithbanglore ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you for watching.